ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣವೇ ಇಲ್ಲ, ಯಾವ ಸಂತ್ರಸ್ತರಿಗೆ ಸರ್ಕಾರ ಹಣ ನೀಡಿದೆ ಹೇಳಿ ನೋಡೋಣ ಅಂತ ಬೆಳಗಾವಿಯಲ್ಲಿ ಸರ್ಕಾರದ ವಿರುದ್ಧ siddaramaiah ವಾಗ್ದಾಳಿಯನ್ನ ಮಾಡಿದ್ದಾರೆ. ಬೊಕ್ಕಸದಲ್ಲಿ ಹಣ ಇಲ್ಲ, ಇವ್ರು ಯಾರಿಗೆ ಪರಿಹಾರ ಅಂತ ಹಣ ಕೊಟ್ಟಿದ್ದಾರೆ ಹೇಳಿ ಅಂತ ಹೇಳಿ siddaramaiah ವಾಗ್ದಾಳಿ ಮಾಡಿದ್ದಾರೆ. ಡಿಸಿ ಖಾತೆಯಲ್ಲಿ ಹಣ ಇದ್ರೆ ಸಂತ್ರಸ್ತರಿಗೆ ತಲುಪಬೇಕಲ್ಲ, ಅದು ಬಾರೋ ಬಾರೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ ಅನ್ನೋ ಹಾಗೆ ಅನುದಾನಕ್ಕಾಗಿ ಜನರು ಕಾಯ್ಬೇಕಾಗಿದೆ ಅಂತ ವ್ಯಂಗ್ಯ ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಈ ರೀತಿಯಲ್ಲಿ ವಿಪಕ್ಷ ನಾಯಕ siddaramaiah ಲೇವಡಿಯನ್ನ ಮಾಡಿದ್ದಾರೆ.
ರೈತರ ಆತ್ಮಹತ್ಯೆ ಯಾಕೆ ಆಗ್ತಾ ಇದೆ ಅಂತ ಹೇಳ್ಬೇಕಲ್ಲ. ನೇಕಾರರಿಗೆ ಪ್ಯಾಕೇಜ್ ಅನೌನ್ಸ್ ಮಾಡಿದ್ರು, ಇವತ್ತಿನವರಿಗೆ ಅದನ್ನು ಕೊಡಲಿಲ್ಲ. ಈ ಸರ್ಕಾರದಲ್ಲಿ ದುಡ್ಡೇ ಇಲ್ಲ. ಇವತ್ತಿನವರಿಗೆ ಮನೆ ಬಿದ್ದೋಗಿರೋರಿಗೆ ಪ್ರವಾಹ ಬಂದು ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ ಹೇಳಿ ನೋಡೋಣ. ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ದಾರಿ ತಪ್ಪಿಸ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ದಾರಿ ತಪ್ಪಿಸೋದಕ್ಕಿಂತ ಹೆಚ್ಚಾಗಿ ಸುಳ್ಳು ಹೇಳ್ತಾ ಇದ್ದಾರೆ. ಇವತ್ತಿನವರಿಗೆ ಕೇಂದ್ರ ಸರ್ಕಾರದವ್ರು 1 ರೂಪಾಯಿ ಕೊಟ್ಟಿದ್ದಾರಾ? ಏನು ಬರ್ತದೆ ಬರ್ತದೆ ಬರ್ತದೆ. ನಮ್ಮ ಕಡೆ ಆಕಾಶದಲ್ಲಿ ಮೋಡ ನೋಡ್ಕೊಂಡು ಮಳೆ ಬರ್ತದೆ ಮಳೆ ಬರ್ತದೆ ಅಂತ ನಾವು ಹಳ್ಳಿ ಹುಡುಗರಾಗಿದ್ದಾಗ ಹೇಳ್ತಿದ್ದೋ, ಬಾರೋ ಬಾರೋ ಮಳೆರಾಯ ಹೂವಿನ ತೋಟಕ್ಕೆ ಮಳೆ ಇಲ್ಲ ಅಂತ ಹೇಳ್ತಿದ್ದೋ.
ಇನ್ನು ಪ್ರವಾಹ ವಿಚಾರ ಸಂಬಂಧ ಡಿಸಿಎಂ ಅಶ್ವಥ್ ನಾರಾಯಣ್ ಮಾಜಿ ಸಿಎಂ siddaramaiah ಗೆ ಟಾಂಗ್ ಕೊಟ್ಟಿದ್ದಾರೆ. siddaramaiah ಗೆ ನೆರೆ ಪರಿಸ್ಥಿತಿ ಬಗ್ಗೆ ಮಾತನಾಡುವಂತ ಯಾವ ನೈತಿಕತೆಯೂ ಇಲ್ಲ. ರಾಜ್ಯದಲ್ಲಿ ಬರ ಬಂದಾಗ ಜನರಿಗೆ ಸ್ಪಂದಿಸದೆ ಕುತ್ಕೊಂಡಿದ್ದವರು ಅವರು. ಅಧಿಕಾರದಲ್ಲಿದ್ದ ವೇಳೆ ಒಂದು ಪ್ರವಾಸ ಮಾಡದ siddaramaiah ಈಗ ಮಾತಾಡ್ತಾ ಇದ್ದಾರೆ. ಬಿಜೆಪಿ ಸರ್ಕಾರ ನೆರೆ ಪರಿಸ್ಥಿತಿಯನ್ನ ಚೆನ್ನಾಗೇ ನಿಭಾಯಿಸಿದೆ ಅಂತ ಹೇಳಿದ್ದಾರೆ ಡಿಸಿಎಂ.
ಅವರಿಗೆ ಯಾವ ನೈತಿಕತೆಯೂ ಇಲ್ಲ. ಯಾವತ್ತು ಬರ ಬಂದಾಗ್ಲೂ ಪ್ರವಾಸ ಮಾಡದೆ ಜನಕ್ಕೆ ಯಾವ ರೀತಿ ಕಷ್ಟಕ್ಕೂ ಸ್ಪಂದಿಸದೆ, ಅವರ ಅಧಿಕಾರ ಇದ್ದಂಥ ಕಾಲದಲ್ಲಿ ಏನನ್ನು ಸ್ಪಂದಿಸದೆ ಕೆಲಸ ಮಾಡಿದಂಥವ್ರಲ್ಲ, ಯಾವ ಒಂದು ಪ್ರವಾಸನೂ ಮಾಡಿದವರಲ್ಲ. ಇವತ್ತು ಮಾತಾಡ್ತಿದ್ದಾರೆ ಹೊರತು ಇವತ್ತೇನು ಹೇಗೆ ಬೇಕಾದ್ರೆ ಹೇಳಿಕೆ ಕೊಡ್ಬೋದಲ್ಲ, ಕೊಡೋವಂಥದ್ದು ಮಾಡ್ತೀವಿ.
ಈ ಬ್ರೇವರಿ ಅವರ್ನಲ್ಲಿ ಸೈನಿಕರ ತ್ಯಾಗ ಬಲಿದಾನ ಸ್ಮರಿಸೋದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಕೊಡಗು ಜಿಲ್ಲೆಯ ನಿವೃತ್ತ ಕರ್ನಲ್ ಕೆಸಿ ಸುಬ್ಬಯ್ಯ ಅವರ ಸ್ಟೋರಿಯನ್ನ ಹೇಳ್ತೀವಿ. ಕೊಡಗು ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋದು ವೀರ ಸೇನಾನಿಗಳು. ಸೇನೆಯ ಅತ್ಯುನ್ನತ ಹುದ್ದೆ ಅಲಂಕರಿಸಿದ ಜನರಲ್ ತಿಮ್ಮಯ್ಯ ಹುಟ್ಟಿದಂತಹ ಕೊಡಗಿನಲ್ಲಿ ಎಲ್ಲಿ ನೋಡಿದ್ರೂ ಸೈನಿಕರೇ ಕಾಣಿಸ್ತಾರೆ. ಈ ನಡುವೆ ದೇಶಕ್ಕಾಗಿ ಅಪ್ರತಿಮ ಸೇವೆ ಸಲ್ಲಿಸಿ ವಿಶಿಷ್ಟ ಸೇವಾ ಪ್ರಶಸ್ತಿ ಪಡೆದ ಕರ್ನಲ್ ಸುಬ್ಬಯ್ಯ ಸೇನೆಯಿಂದ ನಿವೃತ್ತಿ ಆದರೂ ಸೈನಿಕರ ತ್ಯಾಗ ಬಲಿದಾನ ನೆನಪಿಸೋ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ.
ಭಾರತೀಯ ಸೈನಿಕರ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ಅಂಥದ್ರಲ್ಲಿ ಕೊಡಗಿನ ಸೈನಿಕರು ಅಂದ್ರೆ ಕನ್ನಡಿಗರಿಗೆ ಹೆಮ್ಮೆ ಇನ್ನೂ ಹೆಚ್ಚಾಗುತ್ತೆ. ಹೀಗೆ ಯುದ್ಧ ಸ್ಮಾರಕ, ಭಾರತೀಯ ಸೇನೆ ಯುದ್ಧಗಳಲ್ಲಿ ಬಳಸಿದ್ದಂತ ಮಿಗ್ ಯುದ್ಧ ವಿಮಾನ, ಟ್ಯಾಂಕರ್ಗಳನ್ನ ತೋರಿಸುತ್ತಾ ಇರುವಂತದ್ದು ಭಾರತೀಯ ಸೇನೆಯಲ್ಲಿ ಕರ್ನಲ್ ಆಗಿ ಸೇವೆ ಸಲ್ಲಿಸಿದ ಕೆಸಿ ಸುಬ್ಬಯ್ಯನವರು. ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಅಮ್ಮತ್ತಿ ಗ್ರಾಮದಲ್ಲಿ ಹುಟ್ಟಿ ಸೇನೆಗೆ ಸೇರಿ ಗಡಿಯಲ್ಲಿ ಪರಮ ಶತ್ರುಗಳ ಜೊತೆಗೆ ಕಾದಾಡಿ ಬಂದವರು. ಗಡಿಯಲ್ಲಿನ ಅವರ ಅನುಭವದ ಮಾತುಗಳನ್ನ ಕೇಳಿದ್ರೆ ಎಂತಹವರ ಮೈ ಕೂಡ ರೋಮಾಂಚನಗೊಳ್ಳುತ್ತೆ.
ನೀವು ಪಿಕ್ಚರಲ್ಲಿ ನೋಡುವಾಗ ಅಲ್ಲ, ಒಬ್ಬ ಹೀರೋ 10 ಜನರನ್ನು ಕೊಲ್ಲೋದು ಅಂತ ಸನ್ನಿವೇಶ ಅಲ್ಲ. ಸಂದರ್ಭ ಬಂದರೆ ಪ್ರಾಣವನ್ನು ಕೂಡ ದೇಶಕ್ಕಾಗಿ ಬಲಿದಾನ ಮಾಡಬೇಕು ಎಂಬುದೇ ಪ್ರತಿಯೊಬ್ಬ ಯೋಧನ ಇಚ್ಛೆ.
ಬಾಂಬೆ ಎಂಜಿನಿಯರಿಂಗ್ ಗ್ರೂಪ್ನಲ್ಲಿ ಕೆಲಸ, ಸೇನೆಯಲ್ಲಿ ಬರೋಬ್ಬರಿ 27 ವರ್ಷ ಸೇವೆ. ಕರ್ನಲ್ ಸುಬ್ಬಯ್ಯ 1969ರಲ್ಲಿ ಸೇನೆಗೆ ಸೇರಿ 1997ರವರೆಗೆ, ಅಂದರೆ ಬರೋಬ್ಬರಿ 27 ವರ್ಷಗಳ ಕಾಲ ದೇಶ ಸೇವೆಯನ್ನ ಮಾಡಿದ್ರು. ಬಾಂಬೆ ಎಂಜಿನಿಯರಿಂಗ್ ಗ್ರೂಪ್ನಲ್ಲಿ ಅಧಿಕಾರಿಯಾಗಿದ್ರು ಸುಬ್ಬಯ್ಯ. 1974ರಲ್ಲಿ ನಾಗಾಲ್ಯಾಂಡ್ನಲ್ಲಿ ಕಾರ್ಯಾಚರಣೆ ನಡೆಸಿದ್ದಂತ ಸುಬ್ಬಯ್ಯನವರ ರೆಜಿಮೆಂಟ್ 104 ಜನರನ್ನ ಸೆರೆ ಹಿಡಿದಿತ್ತು. ದೇಶದ್ರೋಹಿಗಳು ನದಿಯೊಂದನ್ನ ದಾಟುವ ವೇಳೆ ಭಾರತೀಯ ಸೇನೆ ಅವರನ್ನ ಸುತ್ತುವರೆದಿತ್ತು. ಅಂದಿನ ಆ ರಣರೋಚಕ ಘಟನೆಯನ್ನ ಸುಬ್ಬಯ್ಯ ಅವರ ಮಾತಲ್ಲೇ ಕೇಳಿ.
ನಾನು ಆರ್ಮಿಗೆ ಸೇರಿದ್ದು 1969ರಲ್ಲಿ. ಆರ್ಮಿಯೊಳಗೆ ಆರ್ಮಿ ಇಂಜಿನಿಯರ್ಸ್ ಅಂತ ಇದ್ದಾರೆ. ನಾನು ಬಾಂಬೆ ಇಂಜಿನಿಯರಿಂಗ್ ಗ್ರೂಪ್ ಅಲ್ಲಿ ಆಫೀಸರ್ ಆಗಿದ್ದೆ. ಆದರೆ 1974ರಲ್ಲಿ ನಾಗಾಲ್ಯಾಂಡ್ ಆಪರೇಷನ್ ಅಲ್ಲಿ ನಾನು ಭಾಗವಹಿಸಿದೆ. ಈ ಒಂದು ಗ್ರೂಪ್ 104 ಜನರು ಟ್ರೈನಿಂಗ್ ಹೋಗ್ತಾರೆ ಅಂತ ಒಂದು ಸುಳಿ ಸಿಕ್ತು ನಮಗೆ. ಆವಾಗ for the first time air support also. ಹೆಲಿಕಾಪ್ಟರ್ಗಳು ಆ 104 ಜನರನ್ನು ಓಡಿಸಿದವು.
1987ರಲ್ಲೂ ಪಾಕಿಸ್ತಾನದ ವಿರುದ್ಧ ಯುದ್ಧ ಆಗುವ ಸಾಧ್ಯತೆ ಎದುರಾದಾಗ ಸತತ 3 ತಿಂಗಳ ಕಾಲ ಗಡಿಯಲ್ಲೇ ಶತ್ರುಗಳಿಗೆ ಎದೆಯೊಡ್ಡಿ ಹೋರಾಡಿದ್ರು ಕರ್ನಲ್ ಸುಬ್ಬಯ್ಯ. ಜಮ್ಮು ಕಾಶ್ಮೀರದ ಸಲಾಲ್ ಪ್ರದೇಶದಲ್ಲಿ ಕರ್ನಲ್ ಸುಬ್ಬಯ್ಯ ಅವರ ನೇತೃತ್ವದಲ್ಲಿ ಹರಿಯುವಂತ ನದಿಗೆ ಬರೋಬ್ಬರಿ 555 ಅಡಿ ಎತ್ತರದಲ್ಲಿ ಸೇತುವೆ ನಿರ್ಮಿಸಲಾಯಿತು. ಕರ್ನಲ್ ಸುಬ್ಬಯ್ಯನವರು ನಿಗದಿತ ಸಮಯಕ್ಕಿಂತ 7 ದಿನಗಳ ಮುಂಚಿತವಾಗಿಯೇ, ಅಂದರೆ 33 ದಿನಗಳಲ್ಲೇ ಸೇತುವೆಯನ್ನ ನಿರ್ಮಿಸಿದ್ರು. ಇದಕ್ಕಾಗಿ ಭಾರತೀಯ ಸೇನೆ ಕರ್ನಲ್ ಸುಬ್ಬಯ್ಯ ಅವರಿಗೆ ವಿಶಿಷ್ಟ ಸೇವಾ ಪ್ರಶಸ್ತಿಯನ್ನ ನೀಡಿ ಗೌರವಿಸಿತು.
ಶ್ರೀನಗರದಲ್ಲಿ ಹಿಮಪಾತ ಶುರುವಾದಾಗ ಜಮ್ಮು ಕಡೆಗೆ ಬರ್ಲಿಕ್ಕೆ ಇದು ಒಂದೇ ಸ್ಥಳ. ಈ ಬ್ರಿಡ್ಜಿನ ಅವಶ್ಯಕತೆ ಜನಸಂಪರ್ಕಕ್ಕೆ ಒಂದು ವಿಲೇಜ್ ಇಂದ ಇನ್ನೊಂದು ವಿಲೇಜ್ ಹೋಗ್ಲಿಕ್ಕಿತ್ತು. ಅದಕ್ಕಾಗಿ ನಾವು ಕಟ್ಟಿದ್ದು. ಇವಾಗಲೂ ಅದರ ಹೆಸರು ಸುಬಿ ಫುಟ್ ಬ್ರಿಡ್ಜ್ ಅಂತ ಇದೆ. 60 ಜನರ ಕೆಲಸದಲ್ಲಿ 18 ಅವಾರ್ಡ್ ಬಂದಿದ್ದು ಇದೇ ಮೊದಲು ಅಂತ ಕಾಣ್ತದೆ.
ಕರ್ನಲ್ ಸುಬ್ಬಯ್ಯ 1997ರಲ್ಲಿ ಸೇನೆಯಿಂದ ಸ್ವಯಂ ನಿವೃತ್ತಿಯನ್ನ ಪಡೆದು ವಾಪಸ್ಸಾದ್ರು. ಸೇನೆಯಿಂದ ಬಂದ ಬಳಿಕವೂ ದೇಶ ಸೇವೆಯ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಜನರಲ್ ತಿಮ್ಮಯ್ಯ ಮತ್ತು ಮಾರ್ಷಲ್ ಕಾರ್ಯಪ್ಪ ಫೋರಂನಿಂದ ತಿಮ್ಮಯ್ಯ ಅವರ ಮನೆಯನ್ನೇ ಮ್ಯೂಸಿಯಂ ಆಗಿ ಪರಿವರ್ತಿಸಿ ಮುಂದಿನ ಪೀಳಿಗೆಗೂ ಕೊಡಗಿನ ಸೇವಾ ಸೇವೆಯನ್ನ ತಿಳಿಸುವುದಕ್ಕಾಗಿ ಮ್ಯೂಸಿಯಂ ನಿರ್ಮಾಣಕ್ಕೆ ಚಾಲನೆಯನ್ನ ನೀಡಿದ್ದಾರೆ.
ನಮ್ಮ ದೇಶ ಕಂಡ ಮಹಾ ಯೋಧರಲ್ಲಿ ಜನರಲ್ ತಿಮ್ಮಯ್ಯನವರು ಅಗ್ರಗಣ್ಯರು. ಅವರಂಥವರು ಮುಂದೆ ಹುಟ್ಟಲಿಲ್ಲ ಮತ್ತು ಅವರಂಥವರು ಇನ್ನು ಮುಂದೆ ಹುಟ್ಟೋದಿಲ್ಲ ಅಂತ. ಅಂಥವರ ಮನೆ ಇದು. ಅಂಥವರಿಗೆ ನಾವು ಒಂದು ನಮ್ಮ ನಮ್ಮ ನಮನ ಎಂದರೆ ನಾವು ಇಲ್ಲಿ ಅವರಿಗೆ ಒಂದು ಮ್ಯೂಸಿಯಂ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಡಿಸ್ಟ್ರಿಕ್ಟ್ ಕರ್ತವ್ಯ, ನಮ್ಮ ಸ್ಟೇಟ್ದು ಕರ್ತವ್ಯ ಕೂಡ, ನಮ್ಮ ದೇಶದ ಕರ್ತವ್ಯ ಕೂಡ.
ಭಾರತದ ಭೂಸೇನೆಯ ಶಕ್ತಿ ಸಾರುವ ಯುದ್ಧ ಟ್ಯಾಂಕರ್ಗಳು, ಮತ್ತೊಂದೆಡೆ ವಾಯುಸೇನೆಯ ಶಕ್ತಿ ತಿಳಿಸುವ ಮಿಗ್ ಯುದ್ಧ ವಿಮಾನ. ಅಷ್ಟೇ ಏಕೆ, ದೇಶದ ಸೇನೆಗೆ ಅಪಾರ ಸೈನಿಕರನ್ನ ಸೇನಾ ನಾಯಕರು ನೀಡಿದ ಕೊಡಗಿನ ವೀರ ಯೋಧರ ನೆನಪಿಸುವ ಯುದ್ಧ ಸ್ಮಾರಕವನ್ನ ನಿರ್ಮಿಸಲಾಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲ ಕಾಮಗಾರಿಯೂ ಪೂರ್ಣಗೊಳ್ಳಲಿದೆ. ಪ್ರವಾಸೋದ್ಯಮ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ 5.5 ಕೋಟಿ ವೆಚ್ಚದಲ್ಲಿ ಈ ಮ್ಯೂಸಿಯಂ ಸಿದ್ಧವಾಗುತ್ತಿದೆ. ಒಟ್ಟಿನಲ್ಲಿ ವೀರರ ನಾಡಿನಿಂದ ದೇಶದ ಸೇನೆಗೆ ಅಪೂರ್ವ ಸೇವೆ ಸಲ್ಲಿಸಿದ ಕರ್ನಲ್ ಸುಬ್ಬಯ್ಯ ನಿವೃತ್ತಿಯ ಬಳಿಕವೂ ಅಪೂರ್ವ ಸೇವೆ ಸಲ್ಲಿಸುತ್ತಾ ವೀರ ಸೇನಾನಿಗಳ ಸ್ಮಾರಕ ನಿರ್ಮಾಣದ ಜವಾಬ್ದಾರಿ ನಿಭಾಯಿಸುತ್ತಿರೋದು ಅವರ ಸೇವಾ ಮನೋಭಾವವನ್ನ ಸಾರುತ್ತದೆ. Ravi S Halli, news 18 Kannada, Kodagu.
Jai Hind ಸನ್ಮಾನ ಇದು ನ್ಯೂಸ್ 18ನ ವಿಶೇಷ ಅಭಿಯಾನ, co-powered by AB properties ಮತ್ತು ಬೆನಕಾ ಗೋಲ್ಡ್, ಸ್ಪೆಷಲ್ ಪಾರ್ಟ್ನರ್ ನಮ್ಮ 11, health partner Satpushti noni, beverage partner Kothas coffee. ಈಗೊಂದು break.
Mask ಹಾಕೊಂಡೇ ಹೊರಗಡೆ ಹೋಗ್ಬೇಕು.